ಡಿಸಿಎಂ ಡಿ.ಕೆ.ಶಿವಕುಮಾರ್ ತಮಗೆ ಅಧಿಕಾರ ಬೇಕು ಎಂದು ಎಲ್ಲಿಯೂ ಹೇಳಿಲ್ಲ ಎಂದು ಶಾಸಕ ಆಸೀಫ್ ಸೇಠ್ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಿಎಂ ಅವರು ಅದರ ಬಗ್ಗೆ ಏನೂ ಹೇಳಿರಲಿಲ್ಲ. ಹಂಗಾಮಾ ನಾವು ನೀವು ಮಾಡಿದ್ದು. ಸಿಎಂ, ಡಿಸಿಎಂ ಇಬ್ಬರೂ ಒಂದೇ ಇದ್ದಾರೆ. ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಅದನ್ನು ಪಾಲಿಸಬೇಕು ಎಂದರು.
ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತೆಲ್ಲ ಹೇಳಿದ್ದಾರೆ ಸರ್. ಇಷ್ಟು ದಿನ ಹಂಗಾಮ ಆಯ್ತು.
ಇಷ್ಟ ದಿನ ಹಂಗಾಮ ಯಾರು ಮಾಡ್ತಾ ಇದ್ರು? ಅವ್ರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು? ಡಿ.ಕೆ. ಸಾಹೇಬ್ರು ನಾ ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ, ಈಗ ಮುಖ್ಯಮಂತ್ರಿ ಆಗುದಿದ್ರೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಅವ್ರು ಕೊಡ್ಲಿಲ್ಲ. ಮತ್ತು ಸಿದ್ದರಾಮಯ್ಯ ಸಾಹೇಬ್ರು ಏನ್ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಹಂಗಾಮ ನೀವು ಮತ್ತು ನಾವು ಮಾಡ್ತಾ ಇದ್ರು ಬೇಕಾದ.
ಸರ್, ಇಬ್ರು ಟ್ವೀಟ್ ಮಾಡಿ ಹೇಳಿದಾರೆ ಸರ್, ಕೊಟ್ಟ ಮಾತನ್ನು ಉಳಿಸ್ಕೋಬೇಕಂತ ಅವರು.
ಏನ್ ಟ್ವೀಟ್ ಮಾಡಿದಾರು? ಅದು ಮಿಸ್ಇಂಟರ್ಪ್ರಿಟೇಷನ್ ಇದೆ. ಕೊಟ್ಟು ಮಾತು ಇಡ್ಬೇಕಂದ್ರೆ ಅವ್ರು ಏನ್ ಕೊಟ್ಟಿದಾರೋ ಅದು ಇತರ ಬಗ್ಗೆ ಇಲ್ಲ, ಅದು ಗ್ಯಾರಂಟಿ ಬಗ್ಗೆ. ನಾವು ಮಾತೇನ್ ಕೊಟ್ಟಿದ್ದೇವೆ ಎಲೆಕ್ಷನ್ ಮುಂಚೆ, 5 ಗ್ಯಾರಂಟಿ. ನನ್ನ ಮಾತು ಕೇಳಿ ಪ್ಲೀಸ್. 5 ಗ್ಯಾರಂಟಿ ಏನ್ ನಾವು ಕೊಡ್ತೀವಿ ಅಂದ್ರೆ ಹೇಳಿದ್ರು, ಅದೇ ಗ್ಯಾರಂಟಿ ನಮ್ಮ ಸರ್ಕಾರ ಬಂದ ಮೇಲೆ ಒಂದ್ ತಿಂಗಳೊಳಗೆ ನಾವು ಎಲ್ಲಾ ಗ್ಯಾರಂಟಿ ಸ್ಟಾರ್ಟ್ ಮಾಡಿದ್ದೀವಿ. ಅದ ಮಾತು ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ.
ಅಲ್ಲ, ಜಾರಿ ಆದ ನಂತರ ಅದು ಆ ಜಾರಿ ಆದ ನಂತರ ಈಗ ಪಂಚ ಗ್ಯಾರಂಟಿಗಳು ಜಾರಿ ಆಗಿದ್ದಾವೆ. ಜಾರಿ ಆದ ನಂತರ ಅದನ್ನ ಹೇಳೋದ್ ಅವಶ್ಯಕತೆ ಏನು?
ಅಲ್ಲ ಸರ್, ಡಿ.ಕೆ.
ಇಲ್ಲ, ಮಂದಿಗೆ ನಾವು ನೆನ್ಪು ಮಾಡ್ಬೇಕು, ನಾವು ಕೊಡ್ತಾ ಇದ್ದೇವೆ ಅಂತ.
ಸುರೇಶ್ ಅಲ್ಲ ಸರ್, ಡಿ.ಕೆ. ಸುರೇಶ್ ಅವರ ಓಪನ್ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಕೊಟ್ಟ ಮಾತಂತೆ ನುಡಿದಂತೆ ನಡೀತಾರೆ. ಸೊ ಅಂತ ಅವರು
ಅದ ಡಿ.ಕೆ. ಸುರೇಶ್ ಸಾಹೇಬ್ರು ಹೇಳಿದ್ದಾರು, ಶಿವಕುಮಾರ್ಜಿ ಅವರು ಹೇಳಿದಾರು, ನಾವು ಹೇಳಿದ್ದೀವಿ, ಸತೀಶ್ ಅಣ್ಣನು ಏನು ಹೈಕಮಾಂಡ್ ಹೇಳ್ತಾರೋ ಅದ ಮಾಡ್ತೀವಿ ಅಂತ ಹೇಳ್ತಾರೆ, ಎಲ್ಲಾರು ಹೇಳಿದಾರು. ಅದ್ ಗದಲ್ ನಾವು ಮಾಡ್ತಾ ಇದ್ರು, ಅವ್ರಿಬ್ರು ಮಧ್ಯದಲ್ಲೇ ಏನು ಇರ್ಲಿಲ್ಲ, ನಾವು ಇದ್ ಮಾಡ್ತಾ ಇದ್ವಿ.
ಅಲ್ಲ ಸರ್, ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಇಬ್ರು ಸರ್ ಇಬ್ರು ತಮಗ
ಎಲ್ಲಾ ಗೊಂದಲ ಬಗೆಹರಿತು ಸರ್, ಎಲ್ಲಾ ಗೊಂದಲ
ನಾವು
ಬೆಂಬಲ ಕೇಳಿದಾರೆ ಸರ್.
ಬಗೆಹರಿತು.
ಇವ್ರ ಚಾನೆಲ್ ದಲ್ಲಿ ಮೊನ್ನೆ ಅವ್ರು ಹೇಳಿದ್ರು ನನ್ಗೆ, ಕೈ ಹೃದಯ ಮೇಲೆ ಹೇಳಿ ಅವ್ರಿಬ್ರು ಒಂದ್ ಅದಾರ. ಆ ವೇಳೆಗೆ ನಮ್ಮ ಅದ ನಾ ಹೇಳಿದೀನಿ, ಆ ದಿವಸ ಇಬ್ರು ಒಂದ ಅದಾರು, ಎಲ್ಲ ಬಿಡ್ಬಿಡಿ, ನಾವು ಎಲ್ಲ ಬಿಡೋನು, ಅವ್ರು ಒಂದ ಅದಾರು, ಒಂದ ಹಾಕ್ತಾರು, ಮತ್ತೆ ಒಂದ ಹೋಗ ಅವ್ರು ನಡ್ತಾರು. ಮತ್ತು ಈಗ ಬರೀ ಅಡ್ಮಿನಿಸ್ಟ್ರೇಷನ್ ಮತ್ತು ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋನು. ಇದು ಆಗಿತ್ತು, ಇದು ಖಲಾಸ್ ಆಯ್ತು. ಈಗ ಹೇಳಿದಾರಲ್ಲ ಅವರು ಇದಾರಂತೆ.
ಇಲ್ಲ, ಅವ್ರೇನ್ ಹೇಳಿದಾರೆ ಸರ್,
ಈಗ
ದೆಹಲಿ ಪ್ರವಾಸಗಳು ಜಾಸ್ತಿ ಆಗ್ತಾ ಇದ್ವು.
ಹೈಕಮಾಂಡ್ ತೀರ್ಮಾನ ಏನಾಗುತ್ತೆ ಅದಕ್ಕೆ ನಾವು ಬದ್ಧ ಅಂತ
ಆಯ್ಕೆ ಮಾಡಿ ತೀರ್ಮಾನ ಮಾಡ್ತಾರೋ ಅದು ನಾವು ಎಲ್ಲ ಅದು ಹೈಕಮಾಂಡ್ ಡಿಸಿಷನ್ಗೆ ಬರ್ತಿದ್ದೀವಿ. Whatever the decision, Siddaramaiah ಸಾಹೇಬ್ರು ಇರಲಿ, ಡಿ.ಕೆ. ಶಿವಕುಮಾರ್ ಇರಲಿ, ನಾವು ಇರಲಿ, ಯಾರು ಕಾರ್ಯಕರ್ತ ಇರಲಿ, ಯಾರು ಇರಲಿ, ಎಲ್ಲ ಅಲ್ಲಿ ಎತ್ತರತ್ತಿಗೆ ನಾವು ಬಂದಿದ್ದೀವಿ.
Thank you.
Siddaramaiah ಇರಲಿ, ಡಿಕೆ ಶಿವಕುಮಾರ್ ಇರಲಿ, ನಾವು ಇರಲಿ, ಹೈಕಮಾಂಡ್ ಮಾತಿಗೆ ನಾವೆಲ್ಲರೂ ಬದ್ಧರಾಗಿರುತ್ತೇವೆ ಎಂದರು.